ಅಸ್ಸಾಂ ಮೂಲದ ಕಾರ್ಮಿಕರಿಂದ ದನದ ಮಾಂಸ ಸಾಗಾಟ. ಗೋಣಿಕೊಪ್ಪ ಪೊಲೀಸರಿಗೆ ಸಿಕ್ಕಿಬಿದ್ದ ಮೂವರು ಅಸ್ಸಾಂ ಕಾರ್ಮಿಕರು. ಸೊಮೋಟೊ ಕೇಸು ದಾಖಲಿಸಿಕೊಂಡ ಗೋಣಿಕೊಪ್ಪ ಪೊಲೀಸರು. ಕೊಡಗಿನಲ್ಲಿ ಅಸ್ಸಾಂ ಕಾರ್ಮಿಕರಿಂದ ಮುಂದುವರೆದ ಅಪರಾಧ ಕೃತ್ಯಗಳು. ಘಟನೆ ಹಿನ್ನೆಲೆ ಪೊಲೀಸ್ ಠಾಣೆಯ ಮುಂದೆ ಜಮಾವಣೆಗೊಂಡ ಹಿಂದೂ ಪರ ಸಂಘಟಕರು. ಅಸ್ಸಾಂ ಕಾರ್ಮಿಕರಿಂದ ನಿರಂತರ ಅಪರಾಧ ಪ್ರಕರಣ ಹಿನ್ನೆಲೆ ಕ್ರಮ ಕೈಗೊಳ್ಳಲು ಪೊಲೀಸರಿಗೆ ಆಗ್ರಹ. ವಿಶ್ವ ಹಿಂದೂ ಪರಿಷತ್ ಪೊನ್ನಂಪೇಟೆ ತಾಲೂಕು ಅಧ್ಯಕ್ಷ ಪಂದ್ಯಂಡ ಹರೀಶ್ ಸಮ್ಮುಖದಲ್ಲಿ ಠಾಣೆಯ ಮುಂದೆ ಜಮಾವಣೆ. ಗೋಣಿಕೊಪ್ಪ ನಗರ ಅಧ್ಯಕ್ಷರು ಸೇರಿದಂತೆ ಹಲವಾರು ಪ್ರಮುಖರಿಂದ ಘಟನೆ ಬಗ್ಗೆ ಖಂಡನೆ. ಅಸ್ಸಾಂ ಮೂಲದ ಆರೋಪಿಗಳಾದ ರಹೀಂ ಅಲಿ, ಸೊಹಿದುಲ್ಲಾ ಮನ್ನಾಸ್ ಬಂಧನ. ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ಗೋಣಿಕೊಪ್ಪ ಪೊಲೀಸರು. ಇಪ್ಪತ್ತೆರಡು ಕೆಜಿ ಗೋಮಾಂಸ ಸಾಗಾಟ ಮಾಡುತ್ತಿದ್ದ ವೇಳೆ ಅತ್ತೂರು ಬಳಿ ಪೊಲೀಸರಿಗೆ ಸಿಕ್ಕಿಬಿದ್ದ ಆರೋಪಿಗಳು.
ನಾವು ಗೋಣಿಕೊಪ್ಪಲು ಪೊಲೀಸ್ ಠಾಣೆಯ ಎದುರು ನಾವು ಇಲ್ಲಿದ್ದೇವೆ. ಈ ಅಸ್ಸಾಂ ಮೂಲದವರು ಕಳೆದ ಎರಡು ವಾರಗಳ ಹಿಂದೆ ನಾವು ಪರಿಶೀಲನೆ ಮಾಡಿ ಗೋಣಿಕೊಪ್ಪಲು ನಗರದಲ್ಲಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಗೋಮಾಂಸವನ್ನು ಮಾರಾಟ ಮಾಡುತ್ತಿದ್ದುದು ಕಂಡು ಬಂದು ನಾವು ಪೊಲೀಸರಿಗೆ ತಿಳಿಸಿ, ಪೊಲೀಸರು ಅವ್ರನ್ನ ಎನ್ಕ್ವೈರಿ ಮಾಡಿ ಅವ್ರನ್ನ ಇದಕ್ಕೆ ಜೈಲಿಗೆ ಅಟ್ಟುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗ ಪುನಃ ಇವತ್ತು ನೋಡುವಾಗ ಆತೂರು ಜಂಕ್ಷನ್ನಲ್ಲಿ ಬೆಳಿಗ್ಗೆ ಯಾರೋ ಇನ್ಫಾರ್ಮೇಷನ್ ಇದ್ದಿರ್ಬೋದು ಪೊಲೀಸರಿಗೆ, ಪೊಲೀಸರವರು ಹೋಗಿ ಹಿಡಿಯುವಾಗ ನೋಡುವಾಗ ಇಪ್ಪತ್ತ ಎರಡು ಕೆ ಜಿಯಷ್ಟು ಗೋಮಾಂಸವನ್ನು ಪತ್ತೆ ಹಚ್ಚಿದ್ದಾರೆ. ಮತ್ತು ಮಾಹಿತಿ ಪ್ರಕಾರ ನಾವೆಲ್ಲ ಬಂದು ನೋಡುವಾಗ ಇಪ್ಪತ್ತೆರಡು ಕೆ ಜಿ ಗೋಮಾಂಸವನ್ನು ನಾವು ನೋಡಿದೇವೆ. ಇದೇ ಥರ ನಮ್ಮಲ್ಲಿ ಈಗ ಅಸ್ಸಾಂ ಮೂಲದವರಿಂದ ನಮ್ಮ ಕೊಡಗಿನಲ್ಲಿ ಭಾಳ ತೊಂದರೆ ಆಗ್ತಾ ಇರುವಂಥದ್ದೊಂದು ಕಾಣ್ತಾ ಇದೆ. ಯಾಕೆಂದರೆ ಮೊದಲು ನೋಡುವಾಗ ಕಳೆದ ಎರಡು ಒಂದು ತಿಂಗಳ ಹಿಂದೆ ಮಡಿಕೇರಿ ದೇವಸ್ಥಾನ ಕಳುವಾಯಿತು. ಈಗ ಬಾಳೆಲೆಯಲ್ಲಿ ಒಂದು ಡಾಕ್ಟರ್ ಮನೆಯಲ್ಲಿ ಒಂದು ಈಗನೇ ಒಂದು ವ್ಯವಸ್ಥೆ ನಡೆದಿದೆ. ಅದರಿಂದ ನಾನು ನಮ್ಮ ಇಡೀ ಕೊಡಗಿನ ಎಲ್ಲ ಭೂಮಾಲೀಕರಲ್ಲಿ ನಾನೊಂದು ವಿನಂತಿ ಮಾಡ್ಕೊಳ್ಳೋದನ್ನಂತ ಹೇಳಿದ್ರೆ, ಅವರ ಪೂರ್ತಿ ಮಾಹಿತಿಯನ್ನು ನಿಮ್ಮ ಪಕ್ಕದ ಪೊಲೀಸ್ ಠಾಣೆಯಲ್ಲಿ ಹೋಗಿ ಅವರ ದಾಖಲಾತಿಗಳನ್ನು ಕರೆಕ್ಟಾಗಿ ನೀವು ದಾಖಲ ದಾಖಲಾತಿಗಳನ್ನು ಕೊಟ್ಟು ಅವರ ಮಾಹಿತಿಗಳನ್ನು ಚೆನ್ನಾಗಿ ಪಡ್ಕೊಂಡು ಸಹಕಾರ ಕೊಡ ಕೊಟ್ಟರೆ ನಮ್ಮ ಕೊಡಗಿಗೂ ಒಂದು ಉತ್ತಮ ಒಂದು ಇದಾಗ್ತದೆ ಅಂತ ಹೇಳಿ, ರಕ್ಷಣೆ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.
ಮಾಡಬೇಕಂತಿದ್ದೀರಿ ಈ ತೆರಿಗೆ ನಿರಂತರವಾಗಿ ಆಗ್ತಾ ಇದೆ.
ಈಗ ನಿರಂತರವಾಗಿ ಅದೇ ಅವರ ಅಸ್ಸಾಂ ಅವರ ದಬ್ಬಳಿಕೆಯನ್ನು ತಡೆಗಟ್ಟಬೇಕಾದರೆ ನಾವು ಮೊದಲನೇದಾಗಿ ನಮ್ಮ ಭೂಮಾಲೀಕರು ಯಾರ ಮನೆಯಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ ಅವರ ಪೂರ್ಣ ಮಾಹಿತಿಯನ್ನು ಪಕ್ಕದ ಠಾಣೆಯಲ್ಲಿ ಕೊಟ್ಟು ಸಹಕರಿಸಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ದಿವಸ ನಾವು ನೋಡ್ತಾ ಇದ್ದಂತೆ ಎಲ್ಲ ಬಾಂಗ್ಲಾದೇಶಿಗಳು ಒಂದೊಂದು ಬ್ಯಾಗಲ್ಲಿ ಏನು ಇಟ್ಕೊಂಡು ಹೋಗ್ತಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಮೊದಲನೇದಾಗಿ ಅವತ್ತು ಗೋಣಿಕೊಪ್ಪಲಿನಲ್ಲಿ ಅವರು ಒಂದು ಅಂಗಡಿಯನ್ನು ಇಟ್ಟಿದ್ರು, ನಮ್ಮ ಕಾರ್ಯಕರ್ತರು ಅದನ್ನ ತೆರವುಗೊಳಿಸಿದ್ದಾರೆ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ, ಆಯಾ ಗ್ರಾಮ ಪಂಚಾಯಿತಿಯವರು ಅವ್ರನ್ನ ತೆರವು ಮಾಡುವಂಥ ಒಂದು ಕಾರ್ಯ ಮಾಡಿಕೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ದಾರಿಯಲ್ಲಿ ಅವ್ರು ರೋಡ್ ಸೈಡ್ ಬಿಡೋಕ್ಕಿಲ್ಲ, ಫುಲ್ ಜ ಅವರೇ ರೋಡ್ ಫುಲ್ಲು ಜನರು ಅವರೇ ಸೈಡ್ ಬಿಡೋದಿಲ್ಲ, ಆರು ಸೈಡ್ ಬಿಡೋಕ್ಕಿಲ್ಲ. ಅದೆಲ್ಲ ಅದೊಂದು ರೋಡಲ್ಲಿ ಸೈಡ್ ಬಿಡೋದಿಲ್ಲ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.